ಹಲೋ ಫ್ರೆಂಡ್ಸ್, ನಮಸ್ತೆ, ಹೇಗಿದ್ದೀರಾ? ತುಂಬ ಸಾರಿ ನಿಮಗೆ ನೋವಾಗಿದೆ, ಅವಮಾನ ಆಗಿದೆ. ಆ ಅವಮಾನದಿಂದ, ನೋವಿನಿಂದ ನಿಮಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಏನಾದರೂ ಮಾಡ್ಕೋಬೇಕು ಅಂತ ಅನಿಸ್ತಿದ್ಯಾ? ಅಥವಾ ನಿಮಗೆ ಜೀವನನೇ ಸಾಕು ಅಂತ ಅನಿಸ್ಬಿಟ್ಟಿದ್ಯಾ? ಹಾಗಿದ್ರೆ ನಿಲ್ಲಿ, ಈ ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿ. ಇದು ನಿಮಗೆ ಅರ್ಥ ಆದಮೇಲೆ ನೀವು ಯಾವತ್ತೂ ನೋವು, ಅವಮಾನ ಅಂತ ನರಳೋದೇ ಇಲ್ಲ ಅನ್ನೋದು ನನ್ನ ಗ್ಯಾರಂಟಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ನಿಮಗೋಸ್ಕರ ಜೀವನವನ್ನು ಉಪಯುಕ್ತ ಮಾಡುವಂತಹ ಜೀವನ ಕೌಶಲ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ, ಕಲಿಸ್ಕೊಡ್ತೀನಿ. ಈ ವಾಹಿನಿ ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಇದಕ್ಕೆ ತಪ್ಪದೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಫ್ರೆಂಡ್ಸ್, ಈ ನೋವು ಅವಮಾನ ಎಲ್ಲ ಯಾಕೆ ಆಗುತ್ತೆ, ಹೇಗಾಗುತ್ತೆ ಅನ್ನೋದನ್ನು ನಾವು ನೋಡೋದಾದ್ರೆ, ನನ್ನದೇ ಒಂದು ಉದಾಹರಣೆಯನ್ನು ನಿಮ್ಗೆ ಹೇಳಬೇಕು. ನನ್ನ ಅನುಭವದಿಂದ ನಾನು ಈ ಒಂದು ನೋವು ಅವಮಾನವನ್ನು ಹೇಗೆ ಗೆದ್ದೆ ಅನ್ನೋದನ್ನು ನಿಮ್ಗೆ ಹೇಳಿದ್ರೆ ನಿಮ್ಗೆ ಉಳಿದಿದ್ದೆಲ್ಲ ನಾನು ಹೇಳೋದು ಸುಲಭ ಆಗುತ್ತೆ. ನಮ್ಮಲ್ಲಿ ನಾನು ಚಿಕ್ಕ ಮಗುವಿದ್ದಾಗಲಿಂದ ಒಂದು 7 ವರ್ಷದವರೆಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ. 7 ವರ್ಷದ ನಂತರ ಇದ್ದಕ್ಕಿದ್ದ ಹಾಗೆ ಜೀವನ ಪಲ್ಲಟಗೊಳ್ಬಿಡ್ತು. ಯಾವಾಗ ನೋಡಿದ್ರೂ ಹ್ಯುಮಿಲಿಯೇಷನ್ನು, ಏನು ಅವಮಾನ, ಏನು ಬೈಗುಳ, ಅಯ್ಯೋ ರಕ್ತ ಹುಟ್ಟಿಸಿ ಕೊಟ್ಟು, ಮಾಂಸ ಕೊಟ್ಟು ಹುಟ್ಟಿಸಿದ ಜೀವಗಳೇ ಓ ಹೊಡೆಯೋದು ಹೊಡೆಯೋದು ಹೊಡೆಯೋದು, ನಿಂತ್ರೆ ಹೊಡೆಯೋದು, ಕೂತ್ರೆ ಹೊಡೆಯೋದು, ಯಾಕೆ ಹೊಡಿತಿದ್ದಾರೆ, ಏನಕ್ಕೆ ಹೊಡಿತಿದ್ದಾರೆ ಗೊತ್ತಿಲ್ಲ. ಅದಕ್ಕೆ ನಾನು ಡಿಸೈರಬಲ್ ಅಂದರೆ ನನಗೆ ನಿಜವಾಗ್ಲೂ ನಾನು ತಪ್ಪು ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೂ ಹೊಡೆತ. ದೈಹಿಕವಾಗಿ ಒಂದು ರೀತಿ ಹೊಡೆತ, ಮಾನಸಿಕವಾಗಿ ಒಂದು ರೀತಿ ಹೊಡೆತ. ಯಾಕೆ ನನಗೆ ಹೀಗಾಗುತ್ತೆ, ನನಗೆ ಯಾಕೆ ಹೀಗಾಗುತ್ತೆ? ಹೋಗ್ಲಿ, ಸ್ಕೂಲಲ್ಲಿ ಯಾವಾಗಲೂ ಫಸ್ಟ್ ಬರ್ತೀನಲ್ಲ ಅಂತ ಖುಷಿ ಪಡೋಂಗಿಲ್ಲ. ಅಲ್ಲಿ ಖುಷಿ ಪಟ್ಟಿದ್ದಕ್ಕೆ ಸರಿಯಾಗಿ ಅಲ್ಲಿ ಒಂದು ರೀತಿ ಗೋಳು. ಯಾಕೆ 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 ಅಂತ ಈ ಪ್ರಶ್ನೆಗಳನ್ನು ಕೇಳಿದಾಗ ತುಂಬ ಮಹಾತ್ಮರನ್ನ ಓದಿಕೊಳ್ಳುವ ಒಂದು ಮನಸ್ಸು ದೇವ್ರ ದಯದಿಂದ ಬಂತು. John F Kennedy, Abraham Lincoln, Ramakrishna Paramahamsa, Vivekananda ಅಲ್ವಾ, ಮೇರಿ ಕ್ಯೂರಿ, ಇವರೆಲ್ಲರನ್ನ ಒಂದು ಸಮ ಓದ್ಕೊಂಡು ಬರ್ತಾ ಇದ್ದೆ. ಅವಾಗ ಗೊತ್ತಾಯ್ತು, ಎಸ್, ಇವ್ರದ್ದೆಲ್ಲ ಸಕ್ಸಸ್ ಇರೋದೆಲ್ಲಿ ಅಂದರೆ ಅವರಿಗಿರುವ ಒಂದು ಪ್ಲಸ್ ಪಾಸಿಟಿವ್ ಇದು ಏನಂದರೆ ಅಹಂಕಾರ ಇಲ್ಲದೆ ಹೋಗಿದ್ದು. ಯಾವ ಅಹಂಕಾರ? ಸಂಬಂಧದ ಅಹಂಕಾರ, ಜ್ಞಾನದ ಅಹಂಕಾರ, ರೂಪದ ಅಹಂಕಾರ, ಆರ್ಥಿಕ ಅಹಂಕಾರ, ಸಾಮಾಜಿಕ ಅಹಂಕಾರ. ನಮಗೆಲ್ಲ ಎಷ್ಟು ರೀತಿಯ ಅಹಂಕಾರ ಇರುತ್ತೆ. ಹುಟ್ಟಿದಾಗ ಸಂಬಂಧದ ಅಹಂಕಾರ ಇರುತ್ತೆ. ಎಷ್ಟು ಜನಕ್ಕೆ, ಎಷ್ಟೋ ಮಕ್ಕಳು ನೋಡಿ ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗ್ಬಿಟ್ಟು ಮನಸ್ಸು ಟ್ರಾಜಿಡಿ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಚಿಕ್ಕಂದಲ್ಲಿ ಪಾಪು ಇದ್ದಾಗ ಎಲ್ಲರಿಗೂ ಇಷ್ಟನೇ, ಯಾರಿಗೆ ಮಗು ಇಷ್ಟ ಇಲ್ಲ, ಕಣ್ಮಣಿ. ಆದ್ರೆ ಭ್ರಮೆ ಹಂಗೆ ಉಳ್ಕೊಂಡ್ಬಿಡುತ್ತೆ. ಓ, ನಾನು ಎಲ್ಲರಿಗೂ ಮುಖ್ಯ, ನಾನು ಎಲ್ಲರ ಕಣ್ಮಣಿ ಆ ಅಂತ.
ಅದೇ ಥರ ನಿರೀಕ್ಷೆಗಳು ಮನಸ್ಸಲ್ಲಿ ಉಳಿತಾ ಹೋಗುತ್ತೆ. ಅಂದರೆ ನನ್ನ ಸುತ್ತಲೂ ಇರೋರಿಗೆಲ್ಲ ನಾನು ಮುಖ್ಯ ಅನ್ನುವ ಅಹಂಕಾರ, ಆ ಭ್ರಮೆ ಉಳ್ಕೊಂಡ್ಬಿಡುತ್ತೆ. ಹಾಗೆ ಉಳ್ಕೊಂಡ ತಕ್ಷಣ ನಿರೀಕ್ಷೆಗಳು, ಈ ಭಾರ ಹೆಚ್ಚಾಗ್ತಾ ಹೋಗುತ್ತೆ. ಓ, ನನ್ನನ್ನು ಅವರು ಪ್ರೀತಿ ಮಾಡಬೇಕು, ಅವ್ರು ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಅಮ್ಮ ಜಾಸ್ತಿ ಪ್ರೀತಿ ಮಾಡ್ತಾರಾ, ಅಪ್ಪ ಜಾಸ್ತಿ ಪ್ರೀತಿ ಮಾಡ್ತಾನಾ, ಈ ರೀತಿ ಪರೀಕ್ಷೆಗಳೆಲ್ಲ ಶುರು ಆಗ್ಬಿಟ್ಟು ನೆಕ್ಸ್ಟ್ ಅದು ಸಂಬಂಧದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಯಾವುದೇ ಇರಲಿ ಎಲ್ಲ ಕಡೆ ಲೆಕ್ಕಾಚಾರ ಶುರುವಾಗ್ಬಿಡುತ್ತೆ. ಯಾಕೆಂದ್ರೆ ಈ ಅಹಂಕಾರ, ಸಂಬಂಧದ ಅಹಂಕಾರ, ನಾನೇ ಎಲ್ಲರ ಜೀವನದಲ್ಲಿ ಬಹಳ ಮುಖ್ಯ ವ್ಯಕ್ತಿ. ಸುಳ್ಳು ಅದು. ಯಾರಿಗೆ ಯಾರು ಮುಖ್ಯ ಅಲ್ಲ. ಎಲ್ಲಿವರೆಗೆ ನೀವು ಮುದ್ದು ಮುದ್ದಾಗಿರ್ತೀರಾ, ನಿರೀಕ್ಷೆಗೆ ತಕ್ಕಂತೆ ಇರ್ತೀರಾ, ಅಲ್ಲಿವರೆಗೆ ಅಪ್ಪ ಅಮ್ಮನಿಗೆ, ಎಲ್ಲಿವರೆಗೆ ನೀವು ಎಲ್ಲರಿಗೂ ಉಪಯೋಗ ಆಗ್ತಿರ್ತೀರಾ, ಅಲ್ಲಿವರೆಗೆ ಸಂಬಂಧಗಳಲ್ಲಿ ನೀವು ಮುಖ್ಯ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆವಾಗ ಈ ಸಂಬಂಧದಲ್ಲಿ ನಿರೀಕ್ಷೆಗಳ ಅಹಂಕಾರ ಇದೆಯಲ್ಲ, ಆ ನಿರೀಕ್ಷೆ ಇದೆಯಲ್ಲ, ಅಹಂಕಾರ ಹುಟ್ಟಿಸುವಂತಹ ನಿರೀಕ್ಷೆಗಳು, ಅಪರೀಕ್ಷೆಗಳು, ಅವುಗಳಿಂದ ಬರುವಂತಹ ಭಾರಗಳು ಎಲ್ಲ ಹೋಗ್ಬಿಡುತ್ತೆ. ಆವಾಗ ಓನ್ಲಿ ಥಿಂಗ್, ನೀವು ನಿಮ್ಮ ಪಾತ್ರ, ನಾನು ಅದನ್ನು ಹೇಳ್ತಾ ಇರ್ತೀನಿ ಶುಕ್ರವಾರ, ಶನಿವಾರ, ಭಾನುವಾರ ಪಾತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ, ತಂದೆ ಪಾತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ಸಂಚಿಕೆಯನ್ನೇ ನೋಡಿ. ಆ ಪಾತ್ರಗಳು, ನೀವು ಯಾವ ಪಾತ್ರ ಅದನ್ನು ಸುಮ್ಮನೆ ನೆಮ್ಮದಿಯಿಂದ ನಿಭಾಯಿಸ್ಕೊಂಡು ನೀವೇನು ಮಾಡಬೇಕು ಆ ಕೆಲಸ ಮಾಡಿಕೊಂಡು, ಅವರು ಬೈಲಿ, ಹೊಗಳಿ, ಪ್ರೀತಿ ಮಾಡಲಿ, ಮಾಡದೇ ಇರಲಿ, ನಥಿಂಗ್ ಮ್ಯಾಟರ್ಸ್. ನೀವು ಖುಷಿಯಾಗಿರ್ತೀರಾ. ಎಸ್, ನಿಮ್ಮ ಖುಷಿಗೂ ಕೂಡ ನೀವು ಅಹಂಕಾರದಿಂದ ಹೊರಗೆ ಬರಬೇಕಾದ್ದು ಬಹಳ ಮುಖ್ಯ. ಆಮೇಲೆ ಜ್ಞಾನದ ಅಹಂಕಾರ. ಅಯ್ಯೋ ಅಯ್ಯೋ ಹೇಳಿದ್ನಲ್ಲ ನಾನು, ಅಯ್ಯೋ ಫಸ್ಟ್ ಬರ್ತೀನಿ, ಜ್ಞಾನ ಎಲ್ಲಿವರೆಗೆ ಜ್ಞಾನದ ಅಹಂಕಾರ ಇರುತ್ತೆ ಅಂದರೆ, ಫಸ್ಟ್ ಬರುವಾಗ, ಟ್ರೋಫಿ ತಗೊಳ್ಳುವಾಗ, ಅದರಲ್ಲೂ ಒಂದು ಹಂತದವರೆಗೆ ಅಂತೂ ಕಾಲೇಜು ಇದರಲ್ಲೆಲ್ಲ ಎಲ್ಲ ಕಡೆ ಆ ಮೆಚ್ಚುಗೆ ಸಿಗ್ತಾ ಇರುತ್ತಲ್ಲ, ನಿನಗೆ ತುಂಬ ಚೆನ್ನಾಗಿ ಗೊತ್ತು, you are the genius, you are the intelligent, you are the successful. ಹಾಂ, ಆಮೇಲೆ ಗೊತ್ತಾಗುತ್ತೆ you are nothing, ನಿನಗೇನು ಗೊತ್ತಿಲ್ಲ, ಅಲ್ಲಿ ನನ್ಕಿಂತ ಚೆನ್ನಾಗಿರೋನು ಒಬ್ರು ಬಂದ್ಬಿಟ್ಟಿರ್ತಾನೆ, ಇನ್ಯಾರೋ ಚೆನ್ನಾಗಿ ಓದೋಳು ಬಂದ್ಬಿಡ್ತಾರೆ ಅಲ್ವಾ. ಸೊ ಆವಾಗ ಗೊತ್ತಾಗತ್ತೆ, ಅಯ್ಯೋ ನನಗೇನು ಗೊತ್ತೇ ಇಲ್ಲ. ಎಸ್, ಯಾವಾಗ ನಮಗೆ ಏನು ಗೊತ್ತೇ ಇಲ್ಲ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ, ಆವಾಗ ಜ್ಞಾನದ ಅಹಂಕಾರ ಇಳಿದು ನಿಜವಾಗ್ಲೂ ವರ್ಕೌಟ್ ಮಾಡೋದಕ್ಕೆ ಶುರು ಮಾಡ್ತೀರಾ, ನಿಜವಾಗ್ಲೂ ಜ್ಞಾನವನ್ನು ಅರಸೋದಕ್ಕೆ ಶುರು ಮಾಡ್ತೀರಾ. ನನ್ನದೇ ಒಂದು ಉದಾಹರಣೆ ನಿಮ್ಗೆ ಹೇಳಬೇಕು ಅಂದರೆ, ಯಾವ ನೈತಿಕ ಬಲ ಅಂತಂದರೆ ಅದೇನೆ. ನನಗೊಂದು ಹಂತದಲ್ಲಿ ನಾನು ಪುಸ್ತಕ ನೋಡ್ದೇ ಇಡೀ ಪುಸ್ತಕವನ್ನು ಬರೀಬಲ್ಲೆ, ನಾನು ಇಡೀ ಸ್ಕೂಲಲ್ಲಿ ಚೆನ್ನಾಗಿ ಓದೋಳು, ಟಾಪರು, ಇದೆಲ್ಲ ಭ್ರಮೆ ಇತ್ತಲ್ಲ. ಒಂದು ಫೈನ್ ಡೇ ನನಗಿಂತ ಚೆನ್ನಾಗಿ ಓದೋರು ಸಿಕ್ಕಿದ್ರು, ಅವಾಗ ಗೊತ್ತಾಗ್ಬಿಡ್ತು, ಅಯ್ಯ ಇದೇನು ಮಾರ್ಕ್ಸ್ ಅಷ್ಟೇನಾ ಜ್ಞಾನ ಅಂದರೆ, ಓಹ್ ನನಗೇನು ಗೊತ್ತೇ ಇಲ್ಲ, ನಾನು ಇನ್ನೂ ಚೆನ್ನಾಗಿ ಓದಬೇಕು ಅಂಥೇಳಿ ಆ ಪುಸ್ತಕಗಳನ್ನ ಬಿಟ್ಬಿಟ್ಟು ಬೇರೆ ಬೇರೆ ರೀತಿಯ ಅಧ್ಯಯನಗಳಲ್ಲಿ ತೊಡಗಿಕೊಂಡೇ. ಅದಕ್ಕೋಸ್ಕರ ಇವಾಗ ನಿಮ್ಮ ಜೊತೆ ಒಂದಿಷ್ಟು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮಾಹಿತಿ ನನ್ಗೆ ಗೊತ್ತಿರೋದಷ್ಟನ್ನು ಸರಿಯಾಗಿ ಹೇಳ್ತೀನೋ ಬಿಡ್ತೀನೋ ಅಚ್ಚೂ ಹೇಳಿಕೊಳ್ಳುವಷ್ಟಾದರೂ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಹಾಗೆಯೇ ಈ ಜ್ಞಾನದ ಅಹಂಕಾರ ಇಳಿಯುವ ಹೊರಗೆ ನಿಮಗೆ ಏನು ದಕ್ಕೋದೇ ಇಲ್ಲ. ಅದರಲ್ಲೂ ಜ್ಞಾನ, ಯಾರಾದರೂ ಏನಾದರೂ ಹೇಳ್ತಾ ಇರ್ತಾರೆ ಅಂದ್ಕೊಳ್ಳಿ, ನಿಂಗೇನು ಗೊತ್ತೋ, ನಿಂಗೇನು ಗೊತ್ತಿಲ್ಲ ಸುಮ್ಮನಿರು, ಹಿಂಗೆಲ್ಲ ಅಂದಾಗ ಎಷ್ಟು ನೋವಾಗ್ಬಿಡುತ್ತೆ ಅಂತಂದರೆ, ನಿಮಗೆ ಅಹಂಕಾರ ಇದ್ದಾಗ you feel so pathetic. 2-3 ದಿವಸ ರಾತ್ರಿ ನಿದ್ದೆನೇ ಬರೋದಿಲ್ಲ. ಇನ್ಫ್ಯಾಕ್ಟ್ ಅದ್ರ ಜೊತೆ ಸಂಬಂಧದ ಅಹಂಕಾರ ಬೇರೆ ಸೇರ್ಕೊಂಡ್ಬಿಟ್ಟಿದ್ರೆ ಇನ್ನೂ ಅದು ಹೆಲ್ಲಾಗ್ಬಿಡುತ್ತೆ. ಕೆಲವೊಂದ್ಸರಿ ಏನಾಗುತ್ತೆ, ಆ ಒಂದು ಅಹಂಕಾರ ಕಡಿಮೆ ಆದಾಗ ಒಂದು 5 ನಿಮಿಷ 10 ನಿಮಿಷ ನೋವು ಇಳುತ್ತೆ. ಆಮೇಲೆ ಆ ನೋವು ಟಮ್ ಅಂತ ಹೋಗುತ್ತೆ, ನಿಮಗೆ ಮರ್ತೋಗ್ಬಿಡುತ್ತೆ. ಆ ನೋವು ನನಗಾಗಿತ್ತು ಅನ್ನೋದನ್ನೇ ಮತ್ತೆ ನೀವು ಸಂತೋಷ, ವಾಸ್ತವ ಆತ್ಮ ಅನ್ನುವುದು ಚಿದಾನಂದ ಸ್ವರೂಪ, ಶಿವೋಹಂ ಅನ್ನುವ ಒಂದು ಸತ್ಯ ಅರಿವಾಗ್ತಾ ಹೋಗುತ್ತೆ. ಆವಾಗ you will be so happy. ಎಲ್ಲರೂ ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡ್ಕೋಬೇಕು, ಆ ರೀತಿ ಸಂತೋಷವಾಗಿರ್ತೀರ. ಇದಕ್ಕೆ ನಾನು ಗ್ಯಾರಂಟಿ. ಆ ಅಹಂಕಾರವನ್ನು ಎತ್ತಿಟ್ಬಿಡಿ, ಸಂತೋಷವಾಗಿರೋದಕ್ಕೆ ಬುನಾದಿ ಹಾಕಿ. ಸೊ ಆ ಜ್ಞಾನದ ಅಹಂಕಾರ ಆಯಿತು. ಇವಾಗ ರೂಪದ ಅಹಂಕಾರ. ಈ ರೂಪದ ಅಹಂಕಾರ ಎಲ್ಲಿವರೆಗೆ ನಿಮ್ಗಿರುತ್ತೆ ಅಲ್ಲಿವರೆಗೆ ನಿಮಗೆ ಬಿಳಿ ಬಣ್ಣಗಳು <laughs> ಇರುವಂಥವ್ರು ಮಾತ್ರ ಇಷ್ಟ ಆಗ್ತಾರೆ. ಆಮೇಲೆ ತುಂಬ ಚಂದ ಇರೋರ್ನ ಹತ್ರ ಇಟ್ಕೊಳಕ್ ಇಷ್ಟಪಡ್ತೀರಾ, ಅವ್ರನ್ನೇ ಮಾತಾಡಿಸ್ಬೇಕು, ಮತ್ತೆ ಮತ್ತೆ ಮಾತಾಡಿಸ್ಬೇಕು ಅನ್ಸುತ್ತೆ. ಅವರೇ ಒಟ್ನಲ್ಲಿ ಹೇಳಿದ್ನಲ್ಲ, ಈ ರೂಪ ನಾನು ಚೆನ್ನಾಗಿದ್ದೀನಿ, ಈ ನಾನು ತುಂಬ ಚೆನ್ನಾಗಿದ್ದೀನಪ್ಪ, ಅವ್ರಿಗಿಂತ ನಾನು ಚೆನ್ನಾಗಿದ್ದೀನಪ್ಪ, ಹಿಂಗೆ ಅನ್ಸೋದು ತಪ್ಪಲ್ಲ, ಇದು ಸ್ವಯಂ ಪ್ರೀತಿ. ಆದರೆ ನನಗಿಂತ ಬೇರೆ ಯಾರೂ ಚೆನ್ನಾಗೇ ಇಲ್ಲ, ಅವ್ರು ಹಾಗೆ ಇವ್ರು ಹೀಗೆ, ಅವ್ರು ಆ ಥರ ಈ ಥರ, ಆಮೇಲೆ ಅವರೆಲ್ಲ ಚೆನ್ನಾಗಿದ್ದವರನ್ನು ಮಾತ್ರ ನಾನು ಹತ್ತಿರ ಇಟ್ಕೋತೀನಿ, ಈ ಥರ ಬೇರೆ ಬೇರೆ ರೀತಿಯ ಕಾಂಪ್ಲೆಕ್ಸ್ ಮನಸ್ಥಿತಿ ರೂಪುಗೊಳ್ಳುತ್ತೆ ರೂಪದ ಅಹಂಕಾರ ಇದ್ದಾಗ. ಅದು ಯಾವಾಗ ರೂಪ ಹೊರಟೋಗುತ್ತೆ, ವಯಸ್ಸಾದ ಹಾಗೆ ಮನಸ್ಸು ಮಾಗಿದ ಹಾಗೆ ದೇಹ ಕೂಡ ಮಾಗುತ್ತೆ. ದೇಹ ಮಾಗಿದ ಮೇಲೆ ಈ ರೂಪದ ಅನ್ನೋದು ಏನು ಅಲ್ವೇ ಅಲ್ಲ. ರೂಪದ ಮಿಗಿಲಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೋಬೇಕಿತ್ತು ಅಂತ ಅನ್ನಿಸುವಷ್ಟೊತ್ತಿಗೆ ಎಲ್ಲ ಹೋಗ್ಬಿಟ್ಟಿರುತ್ತೆ, ಜೀವನ ಮುಗಿತಾ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ ನನ್ನ ಪ್ರೀತಿಯ ಸ್ನೇಹಿತರೆ. ನೀವು ರೂಪಕ್ಕೆ ಮರಳಾಗದೆ, ನಿಮ್ಮ ರೂಪದ ಅಹಂಕಾರಕ್ಕೆ ಈಡಾಗದೆ ಒಳಗಡೆಯಿಂದ ಉತ್ತಮರಾಗುವಂತಹ ಒಂದು ಪ್ರಕ್ರಿಯೆ ಶುರುವಾದಾಗ ಈ ಹೊರಗಡೆ ರೂಪ, ಪಿಗ್ಮೆಂಟೇಷನ್ ಬರುತ್ತೆ, ರಿಂಕಲ್ಸ್ ಬರುತ್ತೆ, ವೈಟ್ ಹೇರ್ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ? It's a matter of change. ಬದುಕು ಚೇಂಜ್ ಆಗ್ತಾ ಇದ್ದ ಇರುತ್ತೆ, ಹಾಗೆ ಚೇಂಜ್ ಆಗ್ತಾ ಇರುತ್ತೆ, ದೇಹನೂ ಚೇಂಜ್ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಈ ಥರ ಮೇಕಪ್ ಗೀಕಪ್ ಹಾಕ್ಕೊಂಡು ಸ್ವಲ್ಪ ಕಲರ್ ಗಿಲ್ಲರ್ ಹಾಕ್ಕೊಂಡು ವೈಟ್ ಹೇರ್ ಆದರೆ ಅದನ್ನು ಮಾಡ್ಕೊಂಡು ತೋರಿಸ್ಕೋಬೋದು. ಯಾಕಂದರೆ ನೋಡೋರಿಗೆ ಸ್ವಲ್ಪ ಬದುಕೊಂಡಿರ್ಬೇಕಲ್ಲ, ನಮ್ಮ ನೋಡಿ ಹೆದರ್ಕೊಂಡು ಸಾಯ್ಬಾರ್ದು <laughs> ಅಲ್ವಾ? ಸೊ <laughs> ಖರೆ ನಿಜ ಆಗ್ಲೇನು, ನಮ್ಮನ್ನು ನೋಡಿ ಪಾಪ ಅವರು ಹೆದರಿ ಮೂರ್ಛೆ ತಪ್ಪಿ ಬಿದ್ದೋಗ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ಹಾಗಾಗಿ ಬೇರೆಯವ್ರ ಸಂತೋಷಕ್ಕೋಸ್ಕರ ನಾವು ಸ್ವಲ್ಪ ಮೇಕಪ್ ಆಗಿ ಏನಾದರೂ ಸ್ವಲ್ಪ ಮಾಡಿ ತೋರಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ನಾನು ತೋರ್ಸ್ಕೊತಾ ಇರೋದೇ ಅಲ್ಟಿಮೇಟ್ ಅನ್ನೋದನ್ನು ದಯವಿಟ್ಟು ಮನಸ್ಸಿಗೆ ಹಾಕ್ಕೋಬೇಡಿ. ನೀವು ಎಷ್ಟು ಕುರೂಪ ಇದ್ದೀರಾ ನಮಗೆ ನಮ್ಗೆ ಗೊತ್ತಿರಬೇಕು, ನಿಮಗೆ ನಿಮ್ಗೆ ಗೊತ್ತಿರಬೇಕು. ಆವಾಗ ಮಾತ್ರ ಈ ರೂಪದ ಅಹಂಕಾರ ಇದಾಗ್ಬಿಟ್ಟು ಯಾವಾಗ ಸಮಚಿತ್ತದಿಂದ ಬದುಕನ್ನು ಎದುರಿಸುವ ಶಕ್ತಿ ಬರುತ್ತೆ.
ಆಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಅಹಂಕಾರ. ಈ ಆರ್ಥಿಕವಾಗಿ ತುಂಬ ಸಬಲರಾಗಿದ್ದವ್ರನ್ನ ನೋಡಿ, ಸಾಮಾಜಿಕವಾಗಿ ಪ್ರತಿಷ್ಠಿತ ವ್ಯಕ್ತಿಗಳು ನೋಡಿ, ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು ನಮ್ಮ ಜರ್ನಲಿಸ್ಟ್ಗಳಿಂದ ಹಿಡಿದು ಯಾರ್ಯಾರು ಅವ್ರ ದುರ್ಬಲ್ಯಗಳು ಗೊತ್ತಿರ್ತಾವ ಅವ್ರಿಗೆಲ್ಲ ತುಂಬ ಈಸಿ. ಈ ಸಾಮಾಜಿಕವಾಗಿ ನಾನು ದೊಡ್ಡ ಏನು ಕಿರೀಟ ಹೊತ್ತವನು, ಹೊತ್ತವಳು, ನನ್ನ ದೊಡ್ಡ ಮರ್ಯಾದೆ ಇದೆ ನನಗೆ, ಅಯ್ಯೋ ಮರ್ಯಾದೆ ಮಾನ ಎಂತೆಲ್ಲ ಬಂದ್ಬಿಟ್ಟು ಅವ್ರ ಬದುಕು ಇಷ್ಟು ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅಂತಂದ್ರೆ ಅವ್ರ ಮನೇಲಿ ಅವರು ಸರಿಯಾಗಿ ಉಸಿರಾಡೋದಿಲ್ಲ, ಅವ್ರ ಸುತ್ತ ಇರೋರ್ಗೂ ಸರಿಯಾಗಿ ಉಸಿರಾಡೋಕ್ ಬಿಡೋದಿಲ್ಲ, ಆ ಥರ ಪರಿಸ್ಥಿತಿ ಮಾಡಿಟ್ಬಿಟ್ಟಿರ್ತಾರೆ. ಹಾಗೆ ಆರ್ಥಿಕವಾಗಿಯೂ ಅಷ್ಟೇನೆ, ಸುಳ್ಳೇ ಇದ್ದೋದೆಲ್ಲ ಶೋ ಆಫ್ಗಳು ಶುರುವಾಗ್ತವೆ. ಆರ್ಥಿಕವಾದ ಒಂದು ಅಹಂಕಾರ ಇದ್ದ ಹಾಗೆ ಆ ಬೇರೆಯವ್ರನ್ನ ತುಚ್ಛವಾಗಿ ನೋಡುವಂಥದ್ದು, ಆಮೇಲೆ ಅಹಂಕಾರದ ಬೇರೆ ಬೇರೆ ರೂಪಗಳಿದಾವಲ್ಲ, ಅದಕ್ಕೆ ಇನ್ನೊಂದು ದಿವಸನೇ ಹೇಳ್ತೀನಿ. ಇದು ಮುಖ್ಯವಾಗಿ ನಾನು ನೋವು, ಅವಮಾನ ಮತ್ತು ಸಂತೋಷ ಇದ್ರ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಇಷ್ಟೇ ಅಹಂಕಾರದ ಬಗ್ಗೆ ಹೋಗ್ತೀನಿ. ಸೊ ಈ ಅಹಂಕಾರಗಳನ್ನ ಗೆಲ್ಲಿ. ಇವತ್ತು ಆರ್ಥಿಕವಾಗಿ ಸಬಲರಿದ್ದೀರಾ, ನಾಳೆ ಅದು ಹೊರಟು ಹೋಗ್ಬೋದು. ಸಾಮಾಜಿಕವಾಗಿ ನೀವು ಇವತ್ತು ಮಾಡಿದ್ದ ಒಳ್ಳೆ ಕೆಲಸನೂ ಮರ್ತ್ಬಿಡ್ತಾರೆ, ಕೆಟ್ಟ ಕೆಲಸನೂ ಮರ್ತ್ಬಿಡ್ತಾರೆ. ಸೊ ಸಮಾಜದಲ್ಲಿ ನೀವೊಂದು ಸಣ್ಣ ಹುಳ, ಏನ ನಾನು ನೀವು ಎಲ್ಲ ಸಮಾಜದಲ್ಲಿ ಹುಳ. ಇವತ್ತು ನೀವು ನನ್ನನ್ನು ಹೊಗಳ್ತೀರಾ, ನಾಳೆ ತೆಗಳ್ತೀರಾ. ಸಮಾಜದ ಯಾರೋ ಹೇಳ್ತಾರೆ, ಯಾವಮ್ಮ ಸರಿ ಇಲ್ಲಮ್ಮ ಅಂತ, ಹೌದು ಅಂದ್ಕೊಂಡು ನೀವು ನಾಳೆ ತೆಗ್ಬೋದು. ಎಸ್, ಇನ್ನೇನೋ ನೆಗೆಟಿವ್ ಕಮೆಂಟ್ ಹಾಕ್ಬೋದು. ಇಲ್ಲ ಚೆನ್ನಾಗಿ ಮಾತಾಡ್ತೀರಾ, ಚೆನ್ನಾಗಿ ಹೇಳ್ತೀರಾ, ಹೌದು ಮೇಡಮ್, ನೀವು ಹಾಕುವ ಒಳ್ಳೆ ಕಮೆಂಟ್ ನನ್ನ ತಲೆಗೆ ಹೊತ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆಯಿಂದ ಬೇಕಾಬಿಟ್ಟಿ ಮಾತಾಡೋದಕ್ಕೆ. ಸೊ ಆ ಒಂದು ಇದು ಅಹಂಕಾರ. ಯಾವಾಗ ನಿಮಗೆ ಅವಮಾನ, ನೋವು ಯಾಕಾಗ್ತಾ ಇದೆ ಯಾಕಾಗ್ತಾ ಇದೆ ಅಂತ ಅನ್ನಿಸಿದಾಗ, ನೋವಾದಾಗ ನೀವು ಯೋಚನೆ ಮಾಡಿ, ಕೂತ್ಕೊಂಡು ಯೋಚನೆ ಮಾಡಿ. ನಿಮಗೆ ಬದುಕು ದೈಹಿಕವಾಗಿ ತುಂಬ ನೋವು ಕೊಡ್ತಾ ಇದೆ ಅಂತಂದ್ರೆ ನಿಂತ್ಕೊಳ್ಳಿ, ಯೋಚನೆ ಮಾಡಿ. ನಿಮ್ಗೆ ಯಾವ ಅಹಂಕಾರ ಬಂದಿದೆ? ದೈಹಿಕ ಸ್ವಾಸ್ಥ್ಯದ ಅಹಂಕಾರ ಬಂದಿದೆಯಾ? ಯೋಚನೆ ಮಾಡಿ. ಪದೇ ಪದೇ ಹುಷಾರು ತಪ್ತಿದೆ, ಪದೇ ಪದೇ ಇನ್ನೇನೋ ಆಗ್ತಿದೆ ಅಂತಂದ್ರೆ ಅದರ ಅರ್ಥ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೋತಾ ಇಲ್ಲ, ದೇಹವನ್ನ ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ಆರೋಗ್ಯ ನಂಗೆ ಹೆಂಗಾದ್ರೆ ಚೆನ್ನಾಗಿರುತ್ತೆ, ನನಗೇನಾಗುತ್ತೆ ಅನ್ನುವ ಮನಸ್ಥಿತಿ ಬಂದಿದೆ. ಹಾಗಾಗಿ ನೀವು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ಅಥವಾ ಏನಾದರೂ ಚೆನ್ನಾಗಿರೋ ಪೌಷ್ಟಿಕ ಆಹಾರ ತೆಗೆದುಕೊಳ್ತಿಲ್ಲ. ಎಸ್, ಅದಕ್ಕೋಸ್ಕರ ನೀವು ಗಾಡಿ ಡ್ರೈವ್ ಮಾಡುವಾಗ ಸರಿಯಾಗಿ ನೋಡ್ಕೊಂಡು ಗಾಡಿ ಓಡಿಸ್ತಿಲ್ಲ. ಈ ಥರ ನಿಮ್ಮ ಬದುಕೇ ನಿಮ್ಮ ಅಹಂಕಾರದ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ, ಅದನ್ನ ಆಲಿಸಿ. ಹಾಗೆ ಮಾನಸಿಕವಾಗಿ ಯಾರೋ ತುಚ್ಛವಾಗಿ ನೋಡ್ತಾರೆ, ನಿಮ್ಮನ್ನು ಹ್ಯುಮಿಲಿಯೇಟ್ ಮಾಡ್ತಿದ್ದಾರೆ ಅಂದ್ರೆ ಯಾಕಾಗಿ ಮಾಡ್ತಿದ್ದಾರೆ, ಆ ನೋವು ನಿಮ್ಗೆ ಯಾಕಾಗ್ತಿದೆ, ಆ ಅಹಂಕಾರ ನಿಮ್ಮ ಒಳಗೆ ಎಲ್ಲಿದೆ, ಅದನ್ನ ನೀವು ಈಗ ಹೇಗೆ ಗೆಲ್ಲೋದು, ಅದ್ರ ಬಗ್ಗೆ ವರ್ಕೌಟ್ ಮಾಡಿ. ನಾಳೆಯಿಂದ ನಿಮ್ಮನ್ನು ಯಾರು ನೋವು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ವಿನಯ ವಿಧೇಯತೆ ಬರ್ತಾ ಹೋದ ಹಾಗೆ ಆ ಎದುರುಗಡೆಯ ವ್ಯಕ್ತಿ ಇದಾನಲ್ಲ, ಆತ ಸೈಲೆಂಟಾಗಿ ಬಿನ್ನು ಚುಚ್ಚಿದ ಬಲೂನ್ ಥರ ಆಗ್ಬಿಡ್ತಾನೆ. ಗಾಳಿ ಎಷ್ಟು ನೀವು ಅಹಂಕಾರದಿಂದ ನಿಮ್ಮ ವರ್ತನೆಯಿಂದ ಅವರಿಗೆ ಬಲೂನಲ್ಲಿ ಪಂಪ್ ಹಾಕ್ತಾ ಇರ್ತೀರ. ಅದರಿಂದಾಗಿ ಅವ್ರು ನಿಮ್ಮ ಮೇಲೆ ಸವಾರಿ ಮಾಡ್ತಾ ಇರ್ತಾರೆ, ನೋವು ಮಾಡ್ತಾ ಇರ್ತಾರೆ, ಅವಮಾನ ಮಾಡ್ತಿರ್ತಾರೆ. ಯಾವಾಗ ನೀವು ಅವ್ರನ್ನ ಕೇರ್ ಮಾಡಲ್ಲ, ಅವರ ಆಕ್ಷೇಪಗಳು, ಅವರ ವಿಮರ್ಶೆಗಳು ಅವೆಲ್ಲ ನಿಮಗೆ ಗೊತ್ತಿದೆ, ನಿಮ್ಮೊಳಗೆ ನೀವೇನು ಅಂತ ಗೊತ್ತಿದೆ, ನಾನು ತಿದ್ಕೊಬೇಕೋ ಬೇಡವೋ ಆಯ್ಕೆ ಮಾತ್ರ ನಿಮ್ಮದು. ಯಾಕೆಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನನಗೇನು ಗೊತ್ತಿಲ್ಲ, ನಾನು ಇವ್ರ ಜೀವನದಲ್ಲಿ ಇಂಪಾರ್ಟೆಂಟ್ ಅಲ್ಲ, ನಾನು ಅಂತಹ ಸುಂದರಿ ಅಥವಾ ಸುಂದರನಲ್ಲ, ಇದ್ರೂ ಎಲ್ಲರಿಗಿಂತ ಏನಲ್ಲ, ಸಾಮಾನ್ಯವಾಗಿ ಎಲ್ಲರ ಹಾಗೆ ಇದ್ದೀನಿ, ಸಾಮಾನ್ಯವಾಗಿ ಎಲ್ಲರಿಗಿರುವಷ್ಟೇ ಇದೆ ಅಥವಾ ಸ್ವಲ್ಪ ಜಾಸ್ತಿ ಇರ್ಬೋದು, ಬಟ್ ಸ್ಟಿಲ್ ನನಗೇನು ಗೊತ್ತಿಲ್ಲ, ನನ್ನ ಹತ್ರ ದುಡ್ಡು ಬೇಕಾದಷ್ಟಿದೆ, ಬೇಕಾದಾಗಿರ್ಬೋದು, ಹಾಗಂತ ನಾನು ಬೇರೆಯವ್ರ ಎದುರುಗಡೆ ಶೋ ಆಫ್ ಮಾಡೋದಕ್ಕಾಗಲಿ ಅಥವಾ ಬೇರೆಯವ್ರನ್ನ ತುಚ್ಛವಾಗಿ ಕಾಣೋದಕ್ಕಾಗಲಿ ಉಪಯೋಗಿಸ್ಕೊಳ್ಬೇಕಾಗಿಲ್ಲ. ಸೊ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡ ಹಾಗೆ ನಿಮಗೆ ಜೀವನ ತುಂಬ ಸಹನೀಯವಾಗುತ್ತೆ. ಬೇರೆಯವರ ವಿಮರ್ಶೆ, ಪರೀಕ್ಷೆ, ಆಮೇಲೆ ತುಚ್ಛವಾಗಿ ನೋಡುವಂಥದ್ದು, ನೋವು ಕೊಡುವಂಥದ್ದು, ವಿಪರೀತ ಮಾತನಾಡುವಂಥದ್ದು, ನಿಮ್ಮ ಬಗ್ಗೆ ಹಿಂದಗಡೆ ಗಾಸಿಪ್ ಮಾಡುವಂಥದ್ದು, ಇದೆಲ್ಲ ಒಂದು 5ರಿಂದ 10 ನಿಮಿಷ ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು 5 ನಿಮಿಷ ನೆಗೆಟಿವ್ ಕಮೆಂಟ್ ನೋಡಿ ಸ್ವಲ್ಪ ಬೇಜಾರಾಗ್ಬೋದು, ಏ ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಹೇಳ್ಬಿಟ್ರಲ್ಲ, ನಾನು ಹಂಗಿರ್ಲಿಲ್ವಲ್ಲ, ಈ ಥರ ಅನ್ನಿಸಬಹುದು. ಆದರೆ 5ನೇ ನಿಮಿಷಕ್ಕೆ ಅಥವಾ 10 ನಿಮಿಷಕ್ಕೆ ಯಾವ್ದೇನೋ ಒಂದು ಹೇಳಿದ್ರಪ್ಪ ಮರ್ತೇ ಹೋಗಿರುತ್ತೆ. ಯಾಕೆ ಮರ್ತು ಹೋಗುತ್ತೆ ಅಂದರೆ ನಿಮ್ಗೆ ಗೊತ್ತು ನೀವೇನು ಅಂತ, ನಿಮಗೆ ಏನು ಗೊತ್ತಿಲ್ಲ, ಇವರ ಒಂದು ಸೊನ್ನೆ ಅನ್ನೋದು ಅರ್ಥ ಆದ ತಕ್ಷಣ ಸಂತೋಷವಾಗಿರ್ತೀರ. ಆವಾಗ ನೋಡಿ ನಿಮ್ಮ ಸಂಬಂಧದಲ್ಲಿ ಒಂದು ಗ್ಯಾಪನ್ನು ಮೇಂಟೈನ್ ಮಾಡಿಕೊಂಡು ಆ ಒಂದು ಗೌರವವನ್ನು ಕೊಡ್ತಾ, ಗೌರವವನ್ನು ಗಳಿಸ್ತಾ ನಿಮ್ಮ ಪಾತ್ರವನ್ನು ನೀವು ನಿಭಾಯಿಸ್ಕೊಂಡು ಆರಾಮಾಗಿ ಇರ್ತೀರಾ. ಪ್ರತಿ ಒಂದು ಹುಲ್ಲುನ ಕಣ ಕಣದಲ್ಲೂ ನಿಮಗೆ ಸೌಂದರ್ಯ ಕಾಣೋದಕ್ಕೆ ಶುರುವಾಗುತ್ತೆ. ಪ್ರತಿ ನಿಮಿಷನೂ ಸಂತೋಷವಾಗಿರ್ತೀರಾ. ಆತ್ಮ ಚಿದಾನಂದ ಸ್ವರೂಪವಾಗಿದೆ. ಶಿವೋಹಂ, ನಾನೇ ಸುಂದರ, ನಾನೇ ಸತ್ಯ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾರು ಅದು? ನಾನು ಏನು ಅಲ್ಲ ಅನ್ನುವುದೇ ನಾನು. ಅದು ಅರ್ಥ ಆದಾಗ ನಿಮಗೆ ನೋವು, ಅವಮಾನ, ನಿರೀಕ್ಷೆಗಳ ಹುಸಿಯಾದ ಭ್ರಮೆ ಕಳಚಿದಾಗ ಆಗುವಂತಹ ಆ ಮನಸ್ಸಿನಲ್ಲಿ ತಲ್ಲಣಗಳಿರ್ತವಲ್ಲ, ಅದೆಲ್ಲ ಹೋಗ್ಬಿಟ್ಟು ಆರಾಮವಾಗಿ ಆನಂದದಿಂದ ಬದುಕ್ತೀರಾ. ಹಾಗೆ ಆಗಬೇಕು ಅನ್ನುವುದೇ ಈ ವಿಡಿಯೋದ ಉದ್ದೇಶ. ಹೌದು ಅಂತೀರಾ ಇಲ್ವೋ ಅಂತೀರಾ? ಕಮೆಂಟಲ್ಲಿ ಹೇಳಿ. ಇಷ್ಟ ಆದಾಗ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನನಗೆ ಗೊತ್ತು ನೀವು ಮಾಡ್ತೀರಾ, ಅದನ್ನು ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಿದ್ದೀರಾ, ಕಮೆಂಟ್ ಹಾಕ್ತಿದ್ದೀರಾ. I am really happy. But still ಈ ಥರದ ವಿಡಿಯೋಗಳು ಇನ್ನೂ ಜಾಸ್ತಿ ಆಗಬೇಕು, ಇನ್ನಷ್ಟು ಜನ ಇದ್ರ ಬಗ್ಗೆ ಮಾತಾಡಬೇಕು, ಇನ್ನಷ್ಟು ಒಳ್ಳೆಯ ವಿಷಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರ ಆಗಬೇಕು ಅನ್ನೋದು ನನ್ನ ಉದ್ದೇಶ, ಆಶಯ. ಹೌದು ಅಂತೀರಾ? ಹೌದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ಆಮೇಲೆ ನಾಳೆ ಏನು ದಾಂಪತ್ಯ ಪ್ರಣತಿಯೊಂದಿಗೆ ಸಂಬಂಧಗಳ ಬಗ್ಗೆ ಎಲ್ಲ ಮಾತಾಡ್ತೀನಿ. ಶುಕ್ರವಾರ ಸಿಗ್ತೀನಿ. ಯಾವಾಗ? ಶುಕ್ರವಾರ. ದಾಂಪತ್ಯನಾ? ಅಲ್ಲಲ್ಲ, ಏನದು ಗೃಹಿಣಿ ಗೃಹ ಪ್ರಣತಿ, ಮನೆಯಲ್ಲಿ ಹೆಣ್ಮಕ್ಳು ಹೇಗೆ ಸಂತೋಷವಾಗಿರೋದು ಅನ್ನೋದ್ರ ಬಗ್ಗೆ ನಾನು ವಿಶೇಷವಾದ ಸಂಚಿಕೆಯನ್ನು ಶುಕ್ರವಾರ ದಿವಸ ಮಾಡ್ತೀನಿ. ದಯವಿಟ್ಟು ತಪ್ಪದೆ ಅದನ್ನು ನೋಡಿ, ಇಷ್ಟಪಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ಲಾ? ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.